ನಮಸ್ಕಾರ ಸ್ನೇಹಿತರೆ, ಇವತ್ತು ಬಂದಿರೋದು ನೀರಿನ ಹತ್ರ. ನೀರು ಹರಿತಾ ಇದ್ರೆ ಮನ್ಸಿಗೆ ಏನೋ ಒಂಥರ ನೆಮ್ಮದಿ ಆಯ್ತೈತೆ. ಆ ಖುಷಿ ಏನಂತ ನಿಮಗೂ ತೋರಿಸ್ತೀನಿ, ಬನ್ನಿ ನಮ್ಮ ಜೊತೆಗೆ. ಇಲ್ಲಿ ನೀರು ನಿಂತಿರೋದಿಲ್ಲ, ಯಾವಾಗಲೂ ಹರಿತಾನೆ ಇರುತ್ತೆ. ನಮ್ಮ ಜೀವನನೂ ಅಷ್ಟೇ, ನೀರಿನ ಥರ ಸಾಕ್ತಾ ಇರಬೇಕು. ಈ ನೀರು ನೀರಲ್ಲ, ಎಷ್ಟೋ ಜನಕ್ಕೆ ಜೀವನ. ಇದರಿಂದನೇ ಹೊಲ, ಗದ್ದೆ, ತೋಟ ಇವೆಲ್ಲ ಹಸಿರಾಗಿರ್ತವೆ. ಈ ನೀರಿಲ್ಲ ಅಂದರೆ ಏನೂ ಇರೋದಿಲ್ಲ. ನೀರನ್ನು ಯಾರೂ ತುಂಬ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಏನಕ್ಕೆ ಅಂದರೆ ಎಷ್ಟೋ ಜನಕ್ಕೆ ನೀರು ಇರೋದಿಲ್ಲ. ಯಾವಾಗಲೂ ನೀರಿದ್ರೆ ಪ್ರಕೃತಿ ನಗ್ತಾ ಇರುತ್ತೆ. ಈ ಹಸಿರು ನೋಡಿದ್ರೆ ಮನಸ್ಸು ತಾನಾಗೆ ಹಗುರವಾಗುತ್ತೆ. ಈ ಜಾಗಕ್ಕೆ ಒಮ್ಮೊಮ್ಮೆ ಬರ್ತಾ ಇರಬೇಕು. ಫೋನ್ ಟೆನ್ಷನ್, ಒತ್ತಡ ಯಾವುದೂ ಇರೋದಿಲ್ಲ. ಆಗಾಗ ಬಂದು ಪ್ರಕೃತಿ ಅನುಭವ ಮಾಡ್ಕೋಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋದಲ್ಲಿ ನಿಮಗೆ ಇಷ್ಟವಾದ ಸೀನನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.